ಲೋಕಸಭಾ ಚುನಾವಣೆಯ ದಿನಾಂಕ ಫಿಕ್ಸ್ ಆಗಿದೆ. ಏಳು ಹಂತಗಳಲ್ಲಿ ಮತದಾನ ಪ್ರಕ್ರಿಯೆ. ಅದರಲ್ಲಿ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎರಡು ಹಂತದಲ್ಲಿ ಅಂದ್ರೆ ಡಿವೈಡ್ ಮಾಡಲಾಗಿದೆ. ಎರಡನೇ ಹಂತ ಏಪ್ರಿಲ್ ಹನ್ನೆರಡರಂದು ನಾಮಿನೇಷನ್ ಸಲ್ಲಿಕೆ ಆರಂಭ ಆಗುತ್ತೆ. ಎರಡನೇ ಹಂತಕ್ಕೆ ಏಪ್ರಿಲ್ ಹತ್ತೊಂಬತ್ತರಂದು ನಾಮಿನೇಷನ್ಗೆ ಕೊನೆಯ ದಿನ. ಇದು ಮೇ ಏಳನೇ ತಾರೀಕು ನಡೆಯುವಂತಹ ಎಲೆಕ್ಷನ್ಗೆ ಏಪ್ರಿಲ್ ಇಪ್ಪತ್ತನೇ ತಾರೀಕು ನಾಮಪತ್ರ ಪರಿಶೀಲನೆ. ಸೊ ಏಪ್ರಿಲ್ ಇಪ್ಪತ್ತೆರಡು ನಾಮಪತ್ರ ವಾಪಸ್ಗೆ ಅವಕಾಶವನ್ನ ಕಲ್ಪಿಸಲಾಗುತ್ತೆ. ಸೊ ಮೇ ಏಳರಂದು ಎರಡನೇ ಹಂತದಲ್ಲಿ ಮತದಾನ ಪ್ರಕ್ರಿಯೆ ರಾಜ್ಯದಲ್ಲಿ ನಡೆಯಲಿದೆ. ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾ ಇದ್ರು. ಹರೀಶ್, ಏನು ರಾಜ್ಯದ ವಿಚಾರಕ್ಕೆ ನಾವು ಬರೋದಾದ್ರೆ ಹದಿನಾಲ್ಕು ಕ್ಷೇತ್ರಗಳನ್ನಾಗಿ ಡಿವೈಡ್ ಮಾಡಲಾಗಿದೆ, ಅಂದ್ರೆ ಎರಡು ಹಂತದಲ್ಲಿ ನಡೆಯುತ್ತೆ. ಕರ್ನಾಟಕದ ಎಲೆಕ್ಷನ್ ಡೇಟ್ಗಳ ಬಗ್ಗೆ ವಿಶೇಷವಾಗಿ ಬೆಳಕರಿಸೋದಾದ್ರೆ,
ಆ, ಹೌದು ಅವಿನಾಶ್, ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಮತದಾನ ನಡೀತಾ ಇದೆ. ಆ ಏಪ್ರಿಲ್ ಇಪ್ಪತ್ತಾರು ಹಾಗೂ ಮೇ ಏಳರಂದು ಎರಡು ಹಂತದಲ್ಲಿ ಮತದಾನ ನಡೀತಾ ಇದೆ.
ಸುನೀಲ್ ಪಾಲಿ ಹೌಸ್ನಲ್ಲಿ ತರಕಾರಿ ಕೃಷಿ ಮಾಡಿ ಎಕರೆಗೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹದಿನಾಲ್ಕು ಹದಿನಾಲ್ಕು ಕ್ಷೇತ್ರಗಳನ್ನಾಗಿ ವಿಂಗಡಣೆ ಮಾಡಿ ಎರಡು ಹಂತದಲ್ಲಿ ಮತದಾನ ನಡೀತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಆ ಅದೇ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಮತದಾನ ನಡೆಯುತ್ತೆ. ಆ ಮೂರನೇ ಹಂತದಲ್ಲೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಮತದಾನ ನಡೀತಾ ಇದೆ. ಆ ಮುಖ್ಯವಾಗಿ ಕ ಸಿಬ್ಬಂದಿಗಳ ವರ್ಗಾವಣೆ ಆಗಿರ್ಬೋದು, ಸಿಬ್ಬಂದಿಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡೋದಾಗಿರ್ಬೋದು, ಭದ್ರತಾ ಸಿಬ್ಬಂದಿಗಳನ್ನ ಆ ಬೂತಿಂದ ಏರಿಯಾದಿಂದ ಏರಿಯಾಕ್ಕೆ ಕಳಿಸೋದಾಗಿರ್ಬೋದು. ಇಂತಹ ಸಂದರ್ಭದಲ್ಲಿ ಅವರಿಗೆ ಹೋಗ್ಲಿಕ್ಕೆ ಅವಕಾಶಗಳು ಬೇಕಾಗುತ್ತೆ, ಬೂತ್ಗಳಿಗೆ ತಲುಪಲಿಕ್ಕೆ ಅವಕಾಶಗಳು ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಎರಡು ಹಂತದಲ್ಲಿ ಮತದಾನವನ್ನ ಮಾಡಲಾಗುತ್ತೆ. ಹೀಗಾಗಿ ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಮತದಾನವನ್ನ ಮಾಡಲಾಗಿದೆ. ಇನ್ನು ಮುಖ್ಯವಾಗಿ ನೋಡಿದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಮುಖ್ಯವಾಗಿ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಹಾಗೆ ಬಿಹಾರ, ಈ ಮೂರು ರಾಜ್ಯಗಳಲ್ಲಿ ಏಳು ಹಂತದಲ್ಲೂ ಕೂಡ ಮತದಾನ ನಡೀತಾ ಇದೆ. ಏಳು ಹಂತದಲ್ಲೂ ಕೂಡ ಈ ಮೂರು ರಾಜ್ಯದಲ್ಲಿ ಮತದಾನವನ್ನ ಮಾಡಲಾಗ್ತಿದೆ. ಯಾಕಂತಂದ್ರೆ ಉತ್ತರ ಪ್ರದೇಶದಲ್ಲಿ ಚುನಾವಣಾ ಹಿಂಸಾಚಾರಗಳು ನಡೀತವೆ, ಮತ್ತೆ ಅತ್ಯಂತ ದೊಡ್ಡ ರಾಜ್ಯ, ಹೀಗಾಗಿ ಏಳು ಹಂತದಲ್ಲಿ ಆ ಮತದಾನ ನಡೀತಾ ಇದೆ. ಬಿಹಾರದಲ್ಲೂ ಅಷ್ಟೇ, ಆ ಬಿಹಾರದಲ್ಲೂ ಕೂಡ ಹೆಚ್ಚಿನ ಕ್ಷೇತ್ರಗಳಿರೋದ್ರಿಂದ ಅಲ್ಲೂ ಕೂಡ ಚುನಾವಣಾ ಹಿಂಸಾಚಾರ ನಡೆಯುತ್ತೆ, ಹೆಚ್ಚಿನ ಭದ್ರತಾ ಸಿಬ್ಬಂದಿಗಳ ಅವಶ್ಯಕತೆ ಇರುತ್ತೆ. ಹಾಗಾಗಿ ಏಳು ಹಂತದಲ್ಲಿ ಕೂಡ ಬಿಹಾರದಲ್ಲಿ ಮತದಾನ ನಡೀತಾ ಇದೆ. ಇನ್ನು ಪಶ್ಚಿಮ ಬಂಗಾಳದಲ್ಲೂ ಅಷ್ಟೇ, ಪಶ್ಚಿಮ ಬಂಗಾಳ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಅಂತಂದ್ರೆ ಅಲ್ಲೂ ಕೂಡ ಹೆಚ್ಚಿನ ಹಿಂಸಾಚಾರ ಇರುತ್ತೆ. ಆ ರಾಜ್ಯದಲ್ಲೂ ಕೂಡ ಆ ಏಳು ಹಂತದಲ್ಲೂ ಕೂಡ ಮತದಾನ ನಡೀತಾ ಇದೆ. ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಮತದಾನ ನಡೆದ್ರೆ, ಉತ್ತರ ಪ್ರದೇಶದಲ್ಲಿ ಏಳು ಹಂತ, ಬಿಹಾರದಲ್ಲಿ ಏಳು ಹಂತ, ಪಶ್ಚಿಮ ಬಂಗಾಳದಲ್ಲಿ ಏಳು ಹಂತಗಳ ಮತದಾನ ನಡೀತಾ ಇದೆ. ಮುಖ್ಯವಾಗಿ ಈ ಬಾರಿಯ ಚುನಾವಣೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಇವತ್ತು ಪ್ರಸ್ತಾಪವನ್ನ ಮಾಡಿದ್ದಾರೆ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ರಾಜ್ ರಾಜೀವ್ ಕುಮಾರ್ ಅವರು. ಇಲ್ಲಿ ಮುಖ್ಯವಾಗಿ ಅವ್ರು ಹೇಳ್ತಾ ಇರೋದು, ದ್ವೇಷ ಭಾಷಣಗಳ ಬಗ್ಗೆ ಸಾಕಷ್ಟು ಗಮನ ಹರಿಸಬೇಕಾಗಿದೆ, ಚುನಾವಣಾ ಆಯೋಗ ಕಟ್ಟುನಿಟ್ಟಿನ ನಿಗಾವನ್ನ ವಹಿಸುತ್ತೆ ಅನ್ನುವಂತಹದನ್ನ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲದ ಇಲ್ಲ ಸಲ್ಲದ ಆರೋಪಗಳನ್ನ ಅಭ್ಯರ್ಥಿಗಳ ವಿರುದ್ಧ ಮಾಡುವಂತಹದ್ದು. ಅಂದ್ರೆ ಅಭ್ಯರ್ಥಿಗಳ ವಿರುದ್ಧ ಏನು ಸತ್ಯ ಇದೆ ಅದನ್ನ ಮಾತ್ರ ಹೇಳ್ಬೇಕಾಗುತ್ತೆ. ಕಟ್ಟು ಕತೆಗಳನ್ನ ಆಗ್ಲಿ ಮತ್ತೆ ಸುಳ್ಳುಗಳನ್ನ ಹರಡೋದಾಗ್ಲಿ ಇಂಥವುಗಳನ್ನ ಮಾಡಬಹುದು ಮಾಡಬಾರ್ದು. ಅಂದ್ರೆ ರಾಜಕೀಯ ಪಕ್ಷಗಳ ವಿರುದ್ಧ ಅಥವಾ ರಾಜಕೀಯ ನಾಯಕರ ವಿರುದ್ಧ ಅಥವಾ ಅಭ್ಯರ್ಥಿಗಳ ವಿರುದ್ಧ ಆಗಿರ್ಬೋದು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಬಾರ್ದು. ಅದರಲ್ಲೂ ಮುಖ್ಯವಾಗಿ ಸೋಷಿಯಲ್ ಮೀಡಿಯಾ, ವಾಟ್ಸಪ್ಗಳಲ್ಲಿ ಆ ಸುಳ್ಳು ಸುದ್ದಿಗಳು ಹೆಚ್ಚಿನ ರೀತಿಯಾಗಿ ಹರಡ್ತಾ ಇದ್ದಾವೆ. ಇದಕ್ಕೆ ಕಡಿವಾಣ ಹಾಕಬೇಕು. ಅಂತಹ ಯಾವುದಾದ್ರೂ ಸುಳ್ಳು ಸುದ್ದಿಗಳನ್ನ ಪೋಸ್ಟ್ ಮಾಡ್ತಾ ಇದ್ರೆ ಅದರ ಬಗ್ಗೆ ನಮಗೆ ಗಮನವನ್ನ ಕೊಡಬೇಕು, ನಮಗೆ ಸೂಚನೆಯನ್ನ ನೀಡಬೇಕು. ಮಾಹಿತಿಯನ್ನ ನೀಡಿದ್ರೆ ನಾವು ಅಂತವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಈ ಚುನಾವಣೆಯ ವಿಶೇಷ ಏನು ಅಂತಂದ್ರೆ, ಯಾರ್ಯಾರು ಚುನಾವಣಾ ಅಕ್ರಮದಲ್ಲಿ ಇರ್ತಾರೆ, ಚುನಾ ಕುಕ್ಕರ್ ಕೊಡುವಂಥದ್ದು, ಹಣ ಕೊಡುವುದು, ಇನ್ನಿತರ ಸಾ ಆಮಿಷಗಳನ್ನ ಒಡ್ಡಿ ಮತದಾನ ಮಾಡಿಸ್ಕೊಳ್ಬೇಕು ಅನ್ನುವಂಥವ್ರು ಯಾರಿರ್ತಾರೆ ಅಂತಹವರ ವಿರುದ್ಧ ಕ್ರಮ, ಅಂತ ಅಂತಹವ್ರು ಯಾವ್ದಾದ್ರು ಸಾಕ್ಷಿಗಳನ್ನ ಒದಗಿಸಿದ್ರೆ ನಾವು ಖಂಡಿತ ಕ್ರಮ ಕೈಗೊಳ್ತೀವಿ.
ಓಕೆ.
ಅದಕ್ಕೊಂದು ಆ್ಯಪ್ ಇದೆ, ಆಪ್ ಮೂಲಕ ತಮ್ಮ ದೂರುಗಳನ್ನ ಸಲ್ಲಿಸಬಹುದು ಅನ್ನುವಂಥದ್ದನ್ನ ಚುನಾವಣಾ ಆಯೋಗ ಹೇಳಿದೆ. ಮತ್ತೆ ಆ ತರದೊಂದು ವ್ಯವಸ್ಥೆಯನ್ನು ಕೂಡ ಮಾಡಿರುವಂತದ್ದು ಅವಿನಾಶ್.